ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ವಿಡಿಯೋನ ನಾನು ನಮ್ಮ ಗಂಡು ಮಕ್ಕಳಿಗೆ, ಅಂದರೆ ನಮ್ಮ ಸಮಾಜದಲ್ಲಿರುವಂಥ ಕೆಲವು ಗಂಡು ಮಕ್ಕಳಿಗೆ ಅರ್ಪಿಸುತ್ತಿದ್ದೇನೆ. ಏನಂದರೆ, ನಾವು ಹೇಳ್ತೀವಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ. ಅಂದರೆ ಅದೊಂದಿನ ಮಾತ್ರ ನಾವು ಮಹಿಳಾ ದಿನಾಚರಣೆ, ಮಹಿಳೆಯರಿಗಿರುವ ಹಕ್ಕುಗಳು, ರೈಟ್ಸ್ಗಳು, ಅವ್ರಿಗಿರುವಂಥ ಸೌಲಭ್ಯಗಳು, ಅವ್ರಿಗೆ ಸಿಗಬೇಕಾದಂಥ ಗೌರವಗಳ ಬಗ್ಗೆ ಮಾತಾಡಬೇಕಾ? ನನ್ನ ಪ್ರಕಾರ ಯಾವುದೇ ಮಹಿಳೆಗೆ ಆಗಲಿ ಅವ್ರಿಗೆ ಸಿಗುವಂಥ ಗೌರವ, ಪ್ರೀತಿ, ಹಕ್ಕುಗಳು ಮನೆಯಿಂದ ಮೊದಲು ಶುರುವಾದರೆ ಅದು ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ನಾವು ಹೇಳ್ಬೋದು, ಅಂದರೆ ಸಮಾಜದಲ್ಲಿ ಮಹಿಳೆ ಮೇಲೆ ಈ ರೀತಿ ದೌರ್ಜನ್ಯ ಆಗ್ತಿದೆ, ಆ ರೀತಿ ದೌರ್ಜನ್ಯ ಆಗ್ತಿದೆ ಅಂತ. ಆದರೆ ಮೊದಲನೇದಾಗಿ ಮನೆಯಿಂದಲೇ ದೌರ್ಜನ್ಯ ಆದರೆ ಆ ಹೆಣ್ಮಕ್ಳು ಆ ಕಷ್ಟನ ಯಾರಿಗೆ ಹೇಳ್ಕೋಬೇಕು? ಮನೆಯವರೇ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಿದ್ರೆ, ಅವ್ರಿಗೆ ಗೌರವ ಕೊಡ್ದಿಲ್ಲ ಅಂದರೆ, ಪ್ರೀತಿ ಕೊಡ್ತಿಲ್ಲ ಅಂದರೆ, ಈ ರೀತಿ ಆದರೆ ಯಾರು ಯಾರ ಹತ್ರ ಹೆಣ್ಮಕ್ಳು ಹೇಳ್ಕೋಬೇಕು ಹೇಳಿ ನೋಡಿ. ಹೊರ್ಗಡೆ ಆದಂಥ ಒಂದು ದೌರ್ಜನ್ಯ ಆಗಿರ್ಬೋದು, ಇಲ್ಲ ಅಂದರೆ ಅವ್ರಿಗಾದಂಥ ದುಷ್ಪರಿಣಾಮಗಳ ಬಗ್ಗೆ ಮನೆಯಲ್ಲಿ ಹೇಳ್ಕೋಬೋದು. ಆದರೆ ಮನೆಯಿಂದಲೇ ಈ ರೀತಿ ಆದಂಥ ದೌರ್ಜನ್ಯಗಳು ನಡೆದ್ರೆ ಅವರು ಯಾರಿಗೂ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಈ ರೀತಿ ದೌರ್ಜನ್ಯಗಳು ಆಗೋದಕ್ಕೆ ಕಾರಣಗಳೇನು ಹೇಳಿ? ಮೊದಲನೇದಾಗಿ ಕಾರಣ ಏನಂದರೆ, ನಮ್ಮ ಗಂಡು ಮಕ್ಕಳು ಕಲಿಯುವಂಥ ಕಲಿತಿರುವಂಥ ದುಶ್ಚಟಗಳಿಂದ. ಕೆಲವು ಎಷ್ಟೋ ಗಂಡು ಮಕ್ಕಳು ದುಶ್ಚಟಗಳನ್ನು ಕಲಿತು ಹೆಣ್ಮಕ್ಳ ಮೇಲೆ ಅವರ ದೌರ್ಜನ್ಯಗಳನ್ನು ಹಾಕ್ತಾರೆ. ಹೌದು ಹೌದು ಸ್ನೇಹಿತರೆ, ನಮ್ಮ ಗಂಡು ಮಕ್ಕಳೇನಂದರೆ ದುಶ್ಚಟಗಳ ದಾಸರಾಗಿ ಏನು ಮಾಡ್ತಾರೆ, ಏನೇನೋ ಮಾಡಿಕೊಂಡು ಅವ್ರಿಗಿರುವಂಥ ಫ್ರಸ್ಟ್ರೇಷನ್ನ ಮನೇಲಿ ಬಂದು ಹೆಂಡತಿ ಮೇಲೆ, ತಾಯಿ ಮೇಲೆ, ಮಕ್ಕಳ ಮೇಲೆ ತೋರಿಸ್ತಾರೆ. ಮತ್ತು ಈ ರೀತಿ ಆಗೋದ್ರಿಂದ ಏನು ಪರಿಣಾಮ ಆಗುತ್ತೆ ಅಂದರೆ, ಇದನ್ನೆಲ್ಲ ನೋಡುವಂಥ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ. ಸಪೋಸು ಇವಾಗ ಅವ್ರ ಮಗಳಿರ್ಬೋದು, ಅವ್ರ ಮಕ್ಕಳು ಈ ರೀತಿಯಾದಂಥ ವಾತಾವರಣದಲ್ಲಿ ಬೆಳೆಯೋದ್ರಿಂದ ಏನಾಗುತ್ತೆ ಅಂದರೆ, ಸಪೋಸ್ ಹೆಣ್ಮಗಳಿದ್ರೆ ಏನಾಗುತ್ತೆ, ಇದನ್ನೆಲ್ಲ ನೋಡಿ ಅವಳಿಗೆ ಗಂಡು ಮಕ್ಕಳು ಕಂಡ್ರೆ ದ್ವೇಷ ಬರ್ಬೋದು. ಒಬ್ಬ ಗಂಡು ಮಾಡುವಂಥ ತಪ್ಪಿಗೆ ಇರೋವಂಥ ಸಮಾಜದಲ್ಲಿರುವಂಥ ಎಲ್ಲ ಗಂಡು ಮಕ್ಕಳನ್ನು ಒಂದು ಹೆಣ್ಣು ದ್ವೇಷ ಮಾಡ್ಕೊಂಡು ಬರ್ತಾಳೆ, ಓಕೆನಾ? ಮತ್ತು ಈ ರೀತಿಯಾದಂಥ ವಾತಾವರಣದಲ್ಲಿ ಬೆಳೆದಂಥ ಗಂಡು ಮಕ್ಕಳಿಗೆ ಏನಾಗುತ್ತೆ ಅಂದರೆ, ಈ ಒಬ್ಬ ಮಾಡುವಂಥ ತಪ್ಪಿಗೆ ಆ ಮಗು ಏನು ಮಾಡುತ್ತೆ, ಸಂಸಾರದಲ್ಲಿ ಮದುವೆಯಲ್ಲಿ ಇರೋವಂಥ ಇಂಟ್ರೆಸ್ಟ್ನ ಕಳ್ಕೊಳ್ತಾ ಬರುತ್ತೆ. ಓಕೆ, ಯಾರಿಗೆ ಬೇಕು ಈ ಮದುವೆ? ನಾನು ನೋಡಿದ್ದೀನಿ, ನಮ್ಮ ಅಪ್ಪ ಅಮ್ಮ ಈ ರೀತಿ ಜಗಳ ಮಾಡ್ಕೊಂಡಿರ್ತಿದ್ರು, ಯಾಕೆ ಮದುವೆ ಆಗಿ ಲೈಫ್ನ ಹಾಳು ಮಾಡ್ಕೋಬೇಕು ಅಂದ್ಬಿಟ್ಟು ಮದುವೆಲೇ ಅವರು ಇಂಟ್ರೆಸ್ಟ್ ಕಳ್ಕೊತಾರೆ. ಅಂದರೆ ಜೀವನದ ಸ್ವಾರಸ್ಯವಾದಂಥ ಒಂದು ಮದುವೆಯ ಬಗ್ಗೆ, ಅಂದರೆ ಈ ಕಾನ್ಸೆಪ್ಟ್ ಬಗ್ಗೆನೇ ಅವರು ಏಟ್ ಮಾಡ್ಕೊಂಡು ಬರ್ತಾರೆ ಅಂದರೆ ನೀವು ಸಮಾಜನ ಎಲ್ಲಿಗೆ ನಿಲ್ಲಿಸ್ತೀರಾ? ಹಾಗಾಗಿ ನೋಡಿ ಗಂಡು ಮಕ್ಕಳೇ, ನಾನು ಹೇಳ್ತಿದ್ದೀನಿ, ನೀವು ಫಸ್ಟು ಜಸ್ಟಿಸ್ನ ನಿಮ್ಮಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಕೊಡಿ, ಅದಾದಮೇಲೆ ಹೊರ್ಗಡೆ ಇರುವಂಥ ಹೆಣ್ಣು ಮಕ್ಕಳಿಗೆ ಕೊಡಿಸಿ.
ಓಕೆನಾ? ಫಸ್ಟು ನಿಮ್ಮಲ್ಲಿ ಇರುವಂಥ ತಾಯಿ, ತಂಗಿ, ಹೆಂಡತಿ, ಮಗಳು ಇವರಿಗೆ ಗೌರವ ಕೊಡಿ ಅಂತ ಹೇಳ್ತಾ ಈ ಮಹಿಳಾ ದಿನಾಚರಣೆಯಂದು ನೀವು ಈ ಬದಲಾವಣೆಯೊಂದಿಗೆ ಬನ್ನಿ. ಈ ವಿಡಿಯೋ ಎಲ್ಲ ಗಂಡು ಮಕ್ಕಳಿಗೂ ಅಲ್ಲ, ಕೆಲವು ದುಶ್ಚಟಗಳ ಇರುವಂಥ ಒಂದು ಗಂಡು ಮಕ್ಕಳಿಗೆ ಅಷ್ಟೆ.